Good, very good. Zip ಆಗ್ತಾ ಇಲ್ಲ ಅದು. ಸೂಪರ್.
ಸರ್ಪ್ರೈಸ್ ಏನಂತ ಕೇಳಿದ್ರಿ ಅಲ್ವಾ? ಸರ್ಪ್ರೈಸ್ ಏನಂದ್ರೆ ನಮ್ ಲಾಸಿದು ಸೀಮಂತ. She is two months pregnant.
Congratulations Lassie.
ಇನ್ನೊಂದು ಮಿಸ್.
ನಮ್ಮ ಮನೇಲಿ ಇವರಿಬ್ರು ನಂಗೆ ಹೆಂಗೋ ಅವಳು ಹಂಗೆ.
ಕೈ ಕೊಡಮ್ಮಿ.
ಇದು ಹೀಟ್ ಬಂದಾಗ ಹೀಟ್ ಕೊಡ್ಸಕ್ಕೆ ಮುಂಚೆ ಒಂದು ವಾರ ದಿವಸ ಊಟ ಮಾಡಿಲ್ಲ, ಒಂಥರ ಬೇಜಾರಾಗೋದು.
ಇರು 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 ಇರು, ಎಳಕ್ ಎಳಕ್ ಕುತ್ಕೋತಿದ್ಯೆ.
ತಿಂತಾ ಇಲ್ಲ, ಸಣ್ಣ ಆಗ್ತಿದ್ಲು. ಇದು ಹೀಟು ಕೊಡ್ಸೋಕ್ಕೂ ಮುಂಚೆ ಗುಂಡು ಗುಂಡುಗಿತ್ತು ಎಲ್ಲ, ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಅನ್ನೋರು.
ಏಯ್ ಮಲಿಕಬಿಟ್ರೆ ನಾನು ಏನ್?
ಹೀಟಿಗೆ ಬಂದ್ಮೇಲೆ
ಎದಳ್ ಮ್ಯಾಕೆ.
ಇದಳ ಮೇಲೆ.
ಹೆಂಗ?
Good, very good. Zip ಆಗ್ತಾ ಇಲ್ಲ ಅದು. ಸೂಪರ್.
ಇದು ಕಾಲಿನೆತ್ತು.
ಅದೊಂದು ಹಾಕಿದ್ರೆ ಸಾಕು, ತೆಗೆದ್ಬಿಡ ತೆಗಿ.
ಪುಟಿ ಕುಡ್ಕೊ ಸುಮ್ಮನೆ. ಓಕೆ.
ಎಲ್ಲ ನಿಮ್ಮ ಅಮ್ಮಮ್ಮ ಗುಡ್ಬಿ ಗೊಡ್ವೆಲ್ಲ.
ನಮಸ್ಕಾರ, ನಾವು ಮಂಡ್ಯದಿಂದ, ಮಂಡ್ಯ ಜಿಲ್ಲೆ ಯಲಿಯೂರು ಗ್ರಾಮದಿಂದ. ಇದು ನಮ್ಮ ನಾಯಿ ಲಾಸಿ ಅಂತ. ನಾವ್ ಯಾವತ್ತೂ ಇದನ್ನ ನಾಯಿ ಅಂತಾನೆ ಟ್ರೀಟ್ ಮಾಡಿಲ್ಲ. ನಮ್ಮ ಮನೇಲಿ ನಮ್ಮಮ್ಮ ಇವಳನ್ನ ಮೂರನೇ ಮಗಳು ಅಂತಾರೆ. ನಾನ್ ಮೊದಲನೇವನು, ನನ್ನ ತಮ್ಮ ಇನ್ನೊಬ್ಬ, ಇವಳು ಮೂರನೇ ಮಗಳು ಅಂತಾನೆ ಹೇಳೋದು. ಇವಳು ಪ್ರೆಗ್ನೆಂಟ್ ಆಗಿದ್ದು, ಪ್ರೆಗ್ನೆಂಟ್ ಆಗಿದ್ದಾಗ ಇವಳಿಗೆನೆ ಸೀಮಂತ ಮಾಡ್ಬೇಕು ಸೀಮಂತ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ನಾವೆಲ್ಲ ಫುಲ್ ಜೋಕ್ಸ್ ಆಗಿ ಇಡೀ ನಾಯಿಗಳಿಗೆಲ್ಲ ಸೀಮಂತ ಅಂತ ಇದ್ ಮಾಡ್ತಿದ್ವಿ. ಆಮೇಲೆ ಅವ್ರಿಗೂ ನಾಯಿಗಳ ಜೊತೆ ಫೀಲಿಂಗ್ಸ್ ತುಂಬಾ ಅಟ್ಯಾಚ್ ಆಗ್ಬಿಟ್ಟಿತ್ತು ಅವ್ರಿಗೆ. ಅದಕ್ಕೆ ಅಂತಾನೆ ವಿಡಿಯೋಸ್ ಮಾಡಿದ್ವಿ. ವಿಡಿಯೋ ಮಾಡಿ ಇಲ್ಲ ಸೀಮಂತ ಎಲ್ಲ ಮಾಡಿ ವಿಡಿಯೋಸ್ ಎಲ್ಲ ಹಾಕಿ ಮಾಡಿದ್ವಿ. ಅದು ತುಂಬಾ ವೈರಲ್. ಇದು ಅವ್ರ ಮಕ್ಕಳು ಎಲ್ಲ ಗಂಡ್ ಮಕ್ಳೇ ಹಾಕವಳೆ. ಏಳ್ ಮರಿನೂ ಗಂಡ್ ಮಗುನೇ, ಎಲ್ಲ ಆರೋಗ್ಯವಾಗವೆ.
ನಾಯಿ ಲಾಸಿ ಅಂತ. ಇದು ಲಾಸ್ಟ್ ಟೈಮ್ ಮೇಲಿ ಮೇ ಫಸ್ಟು ಇದಕ್ಕೆ ಡೆಲಿವರಿ ಆಯಿತು. ಇದಕ್ಕೆ ಸೀಮಂತ ಮಾಡಿದ್ವಿ, ತುಂಬಾ ಖುಷಿ ಆಯ್ತು ಅವಾಗ. ತುಂಬಾ ಜನ ಫಾರ್ಟಿ ಫೈವ್ ಮಿನಿಟ್ಸ್ ಚೇರ್ ಮೇಲೆ ಕೂತ್ಕೊಂಡಿದ್ಲು ಅವಳು, ತುಂಬಾ ಖುಷಿಯಾಗಿದ್ಲು ಮಾಡಿದಾಗ. ಇವಾಗ ಸೆವೆನ್ ಸೆವೆನ್ ಬೇಬೀಸ್ ಹಾಕಿದೆ. ಸೆವೆನ್ ಬೇಬೀಸು ತುಂಬಾ.
ಬಟ್ ಇದನ್ನ ನಾನು ಯಾವತ್ತೂ ನಾಯಿ ಅಂತ ಭಾವಿಸೇ ಇಲ್ಲ, ನನ್ನ ತಂಗಿ ತರ ಟ್ರೀಟ್ ಮಾಡ್ತೀನಿ. ಏನಕ್ಕಂದ್ರೆ ನಾನು ಏನೇ ತಿಂದು ಪ್ರತಿಯೊಂದು ಅಣ್ಣ ತಂಗಿ ಇದ್ರಲ್ಲಿ ಜಗಳ ಹೆಂಗ್ ಆಡ್ತಾರೋ ಇದು ಅಷ್ಟೇ ತಿನ್ನೋದು, ನನ್ ಜಗಳ ಆಡ್ಕೊಂಡೆ ಕಿತ್ಕೊಂಡ್ ತಿನ್ನೋದು. ಅದಕ್ಕೆ ಇವಾಗ ನಾನು ಎಲ್ಲೋ ಹೋದ್ ಜನ್ಮದಲ್ಲಿ ನನ್ನ ತಂಗಿಯಾಗಿ ಹುಟ್ಟಿದ್ದೇನೋ ಅಂತ ಅಂತ ಇರ್ತೀನಿ ಅವಾಗ ಅವಾಗ ನಮ್ಮ ಮಮ್ಮಿಗೆ.
ಯಾವತ್ತು ಪ್ರಾಣಿಗಳನ್ನ ಪ್ರಾಣಿ ತರ ನೋಡ್ಬೇಡಿ, ಮನುಷ್ಯ ನಮ್ ತರನೇ ಪ್ರೀತಿ ಕೊಟ್ಟು ಸಾಕಿ, ಅದು ನಮಗೂ ಪ್ರೀತಿ ಕೊಡುತ್ತೆ. ಮನ್ ನಾಯಿಗಳ ಪ್ರೀತಿ ಮುಂದೆ, ಪ್ರಾಣಿಗಳ ಪ್ರೀತಿ ಮುಂದೆ ಮನುಷ್ಯರ ಪ್ರೀತಿ ಏನೇನು.
ಜೀವನದಲ್ಲಿ ನಾಯಿಗೆ ನಿಯತ್ ಜಾಸ್ತಿ ಅಂತ ಹೇಳ್ತಾರೆ. ಆದ್ರೆ ಇದು ನನಗೆ ಒಂಚೂರು ಹುಷಾರಿಲ್ಲ ಅಂದ್ರೂ ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ.
ಜೋರ ಮಾತಾಡು.
ಒಂಚೂರು ಊಟನೂ ಮಾಡಲ್ಲ, ನೀರು ಕುಡಿಯಲ್ಲ, ನನ್ನ ಪಕ್ಕನೇ ಇರ್ತಾಳೆ ಯಾವಾಗೂನು. ನನ್ನ ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾಳೆ. ಯಾರು ನನ್ನ ಮಕ್ಳು ನನ್ನನ್ನ ಒಡೆಯ ಕೈ ಎತ್ಕೊಂಡ್ ಬಂದ್ರು ಕಚ್ಚಕ್ ಹೋಗ್ತಾಳೆ, ಒಡಸ್ಕೊಡಲ್ಲ. ತುಂಬಾ ಚೆನ್ನಾಗಿ ಮುದ್ದು ಮಾಡ್ತಾಳೆ. ಸುಸ್ತಾಗಿ ಏನಾದ್ರು ಬಂದು ಇವಳನ್ನ ನೋಡಿದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಅಷ್ಟ್ ಚೆನ್ನಾಗಿ ಆಟ ಆಡ್ತಾಳೆ, ತುಂಬಾ ಚೆನ್ನಾಗಿ ನಮ್ಗೆ ಹೊಂದ್ಕೊಂಡಿದ್ದಾಳೆ, ತುಂಬಾ ಖುಷಿ ಆಗುತ್ತೆ.